New Zealand versus South Africa. ಆಫ್ರಿಕಾಗೆ ಬೆಟ್ಟದಂತ ಟಾರ್ಗೆಟ್ ನೀಡಿ ವಿಶ್ವದಾಖಲೆ ಬರೆದ New Zealand. Champion Trophy two thousand twenty five champion ಟ್ರೋಫಿಯಲ್ಲಿ semifinal New Zealand Dakshina Africa ವಿರುದ್ಧ ಮುನ್ನೂರ ಅರವತ್ತೆರಡು ರನ್ ಕಲೆ ಹಾಕಿದೆ. ದಾಖಲೆ ಬರೆದಿದ್ದ ಗ್ಲೆನ್ ಮ್ಯಾಕ್ಸ್ವೆಲ್ ಪರ ರಚಿನ್ ರವೀಂದ್ರ ಮತ್ತು ಕ್ಲೀನ್ ಮಿಲಿಯನ್ ಆಫ್ರಿಕಾದ ಶತಕ ಬಾರಿಸಿದರು. ಈ ಸ್ಕೋರ್ ಚಾಂಪಿಯನ್ ಟ್ರೋಫಿ ಇತಿಹಾಸದಲ್ಲಿ ದಾಖಲೆಯಾದ ಅತಿ ಹೆಚ್ಚು ಸ್ಕೋರ್ ಮೊತ್ತವಾಗಿದೆ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, J R V Kannada ಸ್ಪೋರ್ಟ್ಸ್ಗೆ ಫಾಲೋ ಮಾಡಿ. ಕಿವೀಸ್ ಪರ ರಚಿನ್ ರವೀಂದ್ರ ಮತ್ತು ಕ್ಲೀನ್ ಮಿಲಿಯನ್ ಅಮೆರಿಕದ ಶತಕ ಬಾರಿಸಿದರು. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗುರು.